ನೈಟ್ ಕಿಂಗ್ ಈಗ ಆ ಚಾಕುನ ಅಮೋಘಂಗೆ ಹ್ಯಾಂಡ್ ಓವರ್ ಮಾಡ್ತಾ, ನಾನೀಗ ಈ ಚಾಕುನ ನಿನಗೆ ಕೊಡ್ತಾ ಇದ್ದೀನಿ. ನಾನಿದನ್ನ ತುಂಬಾ ವರ್ಷದಿಂದ ಬಳಸ್ತಿದ್ದೆ, ಈಗ ನಿನಗೆ ಕೊಡ್ತಿದ್ದೀನಿ ಅಂದ್ರೆ ನೀನ್ ಅದನ್ನ ನಿನ್ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೋಬೇಕು ಅಂತ ಎಚ್ಚರಿಕೆ ಕೊಟ್ಟ. ನಂತರ ನೈಟ್ ಕಿಂಗ್ ಗಂಭೀರವಾಗಿ, ಈಗ ನೀನು ತಯಾರು ಮಾಡಿದ ಮಾತ್ರೆನ ತಗೋ, ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗಬಹುದೇನೋ, ಹಾಗಾಗಿ ನಾನು ಸ್ವಲ್ಪ ದಿನ ನಿನ್ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಲಿವಿಂಗ್ ರೂಮಿಗೆ ಹೋಗಿ ಕೂತ್ಕೊಂಡ. ಅಮೋಘ್ ಆ ಮಾತ್ರೆ ತಗೊಂಡ ನಂತರ ಎರಡು ವಾರದ ನಂತರ ನೈಟ್ ಕಿಂಗ್ ಅವನ ಜೊತೆನೆ ಪೆಂಟ್ ಹೌಸ್ನಲ್ಲಿದ್ದ. ಅಲ್ಲಿದ್ಕೊಂಡು ಅಮೋಘಂಗೆ ತನ್ನತ್ರ ಇದ್ದ ನಾಲೆಜ್ನೆಲ್ಲ ಪಾಸ್ ಆನ್ ಮಾಡ್ತಾ ಇದ್ದ. ಇದರಿಂದಾಗಿ ಕೇವಲ ಎರಡು ವಾರದಲ್ಲಿ ಅಮೋಘನ್ ಸ್ಕಿಲ್ಸ್ ಸಿಕ್ಕಾಪಟ್ಟೆ ಪ್ರೋಗ್ರೆಸ್ ಕಾಣ್ತು. ನೈಟ್ ಕಿಂಗ್ ಒಂದಿನ ಅಮೋಘ್ನ ಹತ್ರ ಬರ್ತಾ, ನಾನು ಇಲ್ಲಿ ತನಕ ನಿನಗೆ ಸಾಕಷ್ಟು ಸ್ಕಿಲ್ಸ್ ಕಲ್ಸಿದ್ದೀನಿ ಅಮೋಘ್, ಇನ್ನು ಉಳಿದ ನಾಲೆಜ್ ಏನಿದ್ರು ನಿನಗೆ ಟೈಮ್ ಬಂದಾಗ ತಾನಾಗೆ ಗೊತ್ತಾಗ್ತಾ ಹೋಗುತ್ತೆ, ನಾನಿನ್ನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳ್ದ. ಈ ಇಷ್ಟು ಬೇಗನಾ? ಮತ್ತೆ ನಂಗೇನಾದರೂ ಡೌಟ್ಸ್ ಬಂದರೆ ನಾನು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಅಮೋಘ್ ಸರ್ಪ್ರೈಸಾಗಿ ಕೇಳ್ದ. ಅಮೋಘನ್ ಮಾತಿಗೆ ನೈಟ್ ಕಿಂಗ್ ಸ್ಮೈಲ್ ಮಾಡ್ತಾ, ನನ್ನನ್ನು ಇನ್ಮುಂದೆ ಕಾಂಟ್ಯಾಕ್ಟ್ ಮಾಡೋ ಅಗತ್ಯ ಇಲ್ಲ ಅಮೋಘ್, ಅಂತ ಸಮಯ ಬಂದರೆ ನಾನೇ ನಿನ್ನನ್ನು ಹುಡುಕೊಂಬರ್ತೀನಿ. ಆದರೆ ಅಲ್ಲಿ ತನಕ ನಾನು ಹೇಳ್ಕೊಟ್ಟ ಸ್ಕಿಲ್ಸ್ ಯಾವುದನ್ನು ಪ್ರಾಕ್ಟೀಸ್ ಮಾಡೋದು ಮಾತ್ರ ಬಿಡಬೇಡ ಅಂತ ಹೇಳ್ತಾ ಅವನ ಭುಜ ತಟ್ಟಿ ಹೊರಟೋದ. ಇನ್ನೊಂದು ಕಡೆ ಶ್ರೀಲೀಲಾ ಆಗ ತಾನೇ ಅರಸು ಮೀಡಿಯಾದಲ್ಲಿ ಕೆಲಸ ಮುಗಿಸಿ ನಡ್ಕೊಂಡು ಬರ್ತಾ ಇದ್ಲು. ಅವಳ ಮುಖದಲ್ಲಿ ದೊಡ್ಡ ನಗುನೇ ಕಾಣ್ತಾ ಇತ್ತು. ಮೈಟಿ ಕಿಂಗ್ ಅನ್ನೋ ಅಕೌಂಟಿಂದ ಒಂದು ಲಕ್ಷ ದುಡ್ಡು ಅವಳ ಲೈವ್ ಟೆಲಿಕಾಸ್ಟ್ನಲ್ಲಿ ಟ್ರಾನ್ಸ್ಫರ್ ಆಗಿ ಅದಾಗಲೇ ಎರಡು ವಾರ ಆಗಿತ್ತು. ಅವತ್ತಿಂದ ಶ್ರೀಲೀಲಾಗೆ ವ್ಯೂವರ್ಸ್ ಮತ್ತೆ ಫಾಲೋವರ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ರು. ಬರೀ ಅವಳ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಅಷ್ಟೇ ಅಲ್ಲದೆ ಅರಸು ಮೀಡಿಯಾದಲ್ಲಿ ಅವಳು ನಡ್ಸೋ ಶೋಗೂ ವ್ಯೂವರ್ಸ್ ಜಾಸ್ತಿ ಆಗಿದ್ರು. ಶ್ರೀಲೀಲಾ ಮನೆಗೆ ಬಂದಿದ್ದೆ ಸರೋಜಾ ಅವಳಿಗೆ ಕೂತ್ಕೊಳ್ಳೋದಕ್ಕೆ ಹೇಳಿದ್ರು. ಲೀಲಾ, ಅದು ನಾನು ನಿನ್ನ ಹತ್ರ ಒಂದು ವಿಷಯ ಡಿಸ್ಕಸ್ ಮಾಡಬೇಕಿತ್ತು. ನೋಡು, ನೀನೀಗ ಸೆಲೆಬ್ರಿಟಿ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫಾಲೋವರ್ಸ್ ಆಗಿದ್ದಾರೆ ನಿಂಗೆ, ಕಂಪನಿಲೂ ನಿನ್ನ ಶೋಸ್ನ ತುಂಬ ಜನ ನೋಡ್ತಾರೆ. ಇಂಥ ಟೈಮಲ್ಲಿ ನಾವ್ಯಾಕೆ ಯಾವುದಾದ್ರೂ ದೊಡ್ಡ ಪ್ಲೇಸಿಗೆ ಶಿಫ್ಟ್ ಆಗಬಾರ್ದು? ಮನೆಯಲ್ಲಿ ಒಂದು ಎಕ್ಸ್ಟ್ರಾ ರೂಮ್ ಇದ್ದರೆ ನೀನು ದಿನ ಲೈವ್ ಬರೋದಕ್ಕೂ ಈಸಿ ಆಗುತ್ತಲ್ವಾ ಅಂತ ಹೇಳಿದ್ರು. ನಂತರ ಸರೋಜಾ ಸ್ವಲ್ಪ ಟೈಮ್ ಮಾತು ನಿಲ್ಲಿಸ್ತಾ, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಆದರೆ ಆ ಅಮೋಘ್ ಜೈಲಿಂದ ಹೊರಗೆ ಬಂದಾಗ ನಮ್ಮನ್ನು ಹುಡ್ಕೊಂಡ್ ಬರೋದಕ್ಕೂ ಆಗಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ, ಬೇರೆ ಕಡೆ ಮನೆ ನೋಡೋಣವಾ ಅಂತ ಕೇಳಿದ್ರು. ಬೇರೆ ಕಡೆ ಅಂದರೆ ಎಲ್ಲಿಗೆ ಹೋಗ್ಬೇಕಮ್ಮ, ನಿಂಗೆ ಯಾವುದಾದ್ರೂ ಪ್ಲೇಸ್ ಗೊತ್ತಿದೆಯಾ ಅಂತ ಕೇಳಿದ್ಲು.
ಅದಕ್ಕೆ ಸರೋಜಾ ಫುಲ್ ಎಕ್ಸೈಟ್ ಆಗಿ, ಅಯ್ಯೋ ಹ್ಞೂ ಕಣೆ, ನನ್ನ ತಲೆಯಲ್ಲಿ ಒಂದು ಬೆಸ್ಟ್ ಪ್ಲೇಸ್ ಇದೆ, ಅಂಥ ಜಾಗ ನಿನಗೆ ಬೆಂಗಳೂರಲ್ಲೇ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ ನೋಡು. ಅದೇ ನಮ್ಮ ಭಾನು ಇದ್ದಾಳಲ್ಲ, ಅವಳೀಗ ಚಿತ್ರಕೂಟ ಹೋಟೆಲ್ ಪಕ್ಕದಲ್ಲೇ ಸುಮಾರು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಕಟ್ಸಿದಾಳೆ. ಇತ್ತೀಚೆಗಷ್ಟೇ ಅವೆಲ್ಲ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ನಾನು ನಿನ್ನೆ ತಾನೇ ಅದ್ರ ಅಡ್ವರ್ಟೈಸ್ಮೆಂಟ್ ನೋಡಿದೆ. ಅಬ್ಬಾ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಜೀವನ ಮಾಡಿದ್ರೆ ಅಂಥ ಜಾಗದಲ್ಲಿ ಮಾಡ್ಬೇಕು ನೋಡು ಅಂತ ಹೇಳಿದ್ರು. ಶ್ರೀಲೀಲಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾ, ನೀನು ಹೇಳೋದೇನೋ ಸರಿಯಮ್ಮ, ಆ ಜಾಗ ತುಂಬ ಚೆನ್ನಾಗಿದೆ, ಆದರೆ ಅದರ ರೇಟ್ ನಮ್ಮ ಯೋಗ್ಯತೆಗಿಂತ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ಸಲ್ವಾ ನಿಂಗೆ ಅಂತ ಕೇಳಿದ್ಲು. ಅದಕ್ಕೆ ಸರೋಜಾ ಕೂಡ, ಹೌದಲ್ವಾ, ಇರ್ಲಿ ತಡಿ, ನಾವು ಫಸ್ಟ್ ಅದನ್ನು ಫೈಂಡ್ ಔಟ್ ಮಾಡೋಣ ಅಂತ ಹೇಳ್ತಾ ಭಾನುಗೆ ಕಾಲ್ ಮಾಡಿದ್ರು. ಹಲೋ ಭಾನು, ಏನು ಮಾಡ್ತಾ ಇದೀಯಾ? ಬ್ಯುಸಿ ಇಲ್ಲ ತಾನೆ? ನನಗೆ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಭಾನು ಕಾಲ್ ರಿಸೀವ್ ಮಾಡ್ತಿದ್ದಂಗೆ ಸರೋಜಾ ರಾಗವಾಗಿ ಕೇಳಿದ್ರು. ಅದಕ್ಕೆ ಭಾನು, ಸರೋಜಾ ಆಂಟಿ ಹೇಗಿದ್ದೀರಿ? ಇಲ್ಲ, ನಾನು ಸ್ವಲ್ಪ ಫ್ರೀ ಇದ್ದೀನೀಗ, ಹೇಳಿ ಏನು ಮಾತಾಡಬೇಕಿತ್ತು ಅಂತ ಕೇಳಿದ್ಲು. ಸರೋಜಾ ಎಕ್ಸೈಟ್ ಆಗ್ತಾ, ಅದೇ ಭಾನು, ನೀನು ಚಿತ್ರಕೂಟ ಪಾರ್ಕಲ್ಲಿ ಮನೆ ಮಾರಾಟ ಮಾಡ್ತಿದೀಯಲ್ಲ, ಅಲ್ಲೇನಾದ್ರೂ ಈಗ ಮನೆಗಳು ಉಳ್ಕೊಂಡಿದಾವ ಅಂತ ಕೇಳೋದಕ್ಕೆ ಫೋನ್ ಮಾಡಿದೆ ಅಂತ ಹೇಳಿದ್ರು. ಭಾನು ಅದಕ್ಕೆ ಸ್ಮೈಲ್ ಮಾಡ್ತಾ, ಎಸ್ ಆಂಟಿ, ಒಂದಷ್ಟು ಮನೆ ಇನ್ನೂ ಉಳಿದಿದೆ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ, ನಾನೇ ಖುದ್ದಾಗಿ ಬಂದು ನಿಮಗೆಲ್ಲ ಮನೆ ತೋರಿಸ್ತೀನಿ, ಆ ರೀತಿಲಾದರೂ ನನ್ನ ಕಾಲಿಗೆ ಸ್ವಲ್ಪ ಎಕ್ಸಸೈಸ್ ಆಗ್ಬೋದು ಅಂತ ಹೇಳಿದ್ಲು. ಅದನ್ನ ಕೇಳಿದ್ದೆ ಸರೋಜಾ ಖುಷಿಯಿಂದ, ಅಫ್ಕೋರ್ಸ್ ಅಫ್ಕೋರ್ಸ್ ನಾವು ಈಗಲೇ ಅಲ್ಲಿಗೆ ಬರ್ತಾ ಇದ್ದೀವಿ ಅಂತ ಹೇಳ್ತಾ ಕಾಲ್ ಕಟ್ ಮಾಡಿದ್ರು. ನಂತರ ಒಂದು ಗಂಟೆಯಲ್ಲಿ ಶ್ರೀಲೀಲಾ ಮತ್ತೆ ಸರೋಜಾ ಇಬ್ರು ಚಿತ್ರಕೂಟ ಪಾರ್ಕ್ಗೆ ಬಂದು ಇಳಿದ್ರು. ಅವ್ರು ಬಂದಿದ್ದು ಗೊತ್ತಾಗಿದ್ದೆ ಭಾನು ಕೂಡ ಅವ್ರ ಹತ್ರ ಖುಷಿಯಿಂದ ಬಂದ್ಲು. ಸರೋಜಾ ಅವಳ ಮುಖ ಸವರ್ತಾ, ವಾವ್, ನಿನ್ನ ಮುಖದಲ್ಲಿ ಎಂಥ ಗ್ಲೋ ಬರ್ತಾ ಇದೆ ನೋಡು, ನಾನು ಪ್ರತಿ ಸಲ ನೋಡಿದಾಗ್ಲೂ ನೀನು ಮೊದಲಿಗಿಂತ ಒಂದು ಪುಟ್ಟು ಚೆನ್ನಾಗೇ ಕಾಣ್ತೀಯ ಗೊತ್ತಾ ಅಂತ ಹೇಳಿದ್ರು. ಓ ಪ್ಲೀಸ್ ಆಂಟಿ, ನಾನು ಅಷ್ಟೊಂದು ಏನು ಚೆನ್ನಾಗಿಲ್ಲ ಆಯ್ತಾ, ಈಗ ಅದನ್ನೆಲ್ಲ ಆಮೇಲೆ ಮಾತಾಡೋಣ, ಮೊದಲು ನಾನೀಗ ಮನೆ ತೋರಿಸ್ತೀನಿ ಬನ್ನಿ. ಭಾನು ಶ್ರೀಲೀಲಾ ಮತ್ತೆ ಸರೋಜಾ ಇಬ್ಬರ ಜೊತೆನೂ ಮಾತಾಡ್ತಾ ಅಪಾರ್ಟ್ಮೆಂಟ್ಸ್ ಕಡೆ ಹೊರಟ್ಲು. ಇಲ್ಲಿ ಮನೆ ತಗೊಂಡಿರೋರ್ಗೆ ಯಾವುದಕ್ಕೂ ಹೊರಗಡೆ ಹೋಗೋ ನೆಸೆಸಿಟಿ ಇರದೇ ಇಲ್ಲ. ಇಲ್ಲಿ ಪ್ರತಿಯೊಂದು ಅಪಾರ್ಟ್ಮೆಂಟ್ ಪಕ್ಕದಲ್ಲೂ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಅಪಾರ್ಟ್ಮೆಂಟ್ ಒಳಗೆ ಒಂದು ಹೆಲ್ತ್ ಕ್ಲಬ್ ಕೂಡ ಇದೆ ಅಂತ ಹೇಳಿದ್ಲು. ಭಾನು ಅದನ್ನೆಲ್ಲ ತೋರಿಸಿ ಈಗ ಅಪಾರ್ಟ್ಮೆಂಟ್ ಒಳಗೆ ತೋರ್ಸೋದಕ್ಕೆ ಕರ್ಕೊಂಡು ಹೊರಟ್ಲು. ಆದರೆ ಅದೇ ಸಮಯಕ್ಕೆ ಅಲ್ಲಿ ಒಂದು ರೋಲ್ಸ್ ರಾಯ್ಸ್ ಕಾರು ಫುಲ್ ಸ್ಪೀಡಲ್ಲಿ ಬಂದು ಅಪಾರ್ಟ್ಮೆಂಟ್ ಎದುರಿಗೆ ನಿಂತ್ಕೊಳ್ತು.
ಅದರಿಂದ ರಮಣ್ ಮತ್ತೆ ಸುಕನ್ಯಾ ಇಬ್ರು ಡ್ರೈವರ್ ಹೆಲ್ಪ್ ತಗೊಂಡು ನಿಧಾನವಾಗಿ ಕೆಳಗಿಳಿದ್ರು. ಶ್ರೀಲೀಲಾ ಮತ್ತೆ ಸರೋಜಾ ಇಬ್ರು ಇದನ್ನೆಲ್ಲ ನೋಡ್ತಾ ಅಲ್ಲೇ ನಿಂತಿದ್ರು. ಸರೋಜಾ ಅಂತೂ ರಮಣ್ ಮತ್ತೆ ಸುಕನ್ಯಾ ನೋಡಿ ಸಿಟ್ಟಾಗಿ, ಥೂ, ಇವರೆಲ್ಲೂ ಬಂದ್ರ? ನಾನೇನೋ ಇಷ್ಟು ಪಾಶ್ ಜಾಗಕ್ಕೆ ಬಂದಾಗ ಯಾವ್ದಾದ್ರೂ ಕ್ಲಾಸ್ ಇರೋ ಜನರನ್ನ ನೋಡೋದಕ್ಕೆ ಸಿಗುತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಕಾಣ್ತಾ ಇರೋದು ಯಾರನ್ನ? ಆ ಯೂಸ್ಲೆಸ್ ಅಮೋಘನ್ ಪೇರೆಂಟ್ಸ್ನ. ನಾನ್ ಮಾತ್ರ ಈಗ ಇವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಅವ್ರ ಕಡೆ ವೇಗವಾಗಿ ನಡ್ಕೊಂಡು ಹೊರಟರು. ಸರೋಜಾ ತಮ್ಮ ಹತ್ರನೇ ಬಂದು ನಿಂತಿದ್ರು. ರಮಣ್ ಕಿರುಗಣ್ಣಲ್ಲಿ ಅವ್ರನ್ನ ನೋಡಿ ಮುಖ ತಿರುಗಿಸಿದ್ರು. ಇನ್ನು ಸುಕನ್ಯಾ ಅಂತೂ ಅವ್ರ ಕಡೆನೂ ನೋಡದೆ ಸ್ಟಾಫ್ ಸಹಾಯದಿಂದ ಅಪಾರ್ಟ್ಮೆಂಟ್ ಒಳಗೆ ಹೊರಟರು. ಇದನ್ನ ನೋಡಿ ಸರೋಜಾಗ್ ಸಹಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಅವರು ಹಾರ್ಶ್ ಆಗಿ, ಹೇ, ನೀವಿಬ್ರು ಇಲ್ಲೇನ್ ಮಾಡ್ತಾ ಇದ್ದೀರಿ? ಇಂಥ ಜಾಗಕ್ಕೆಲ್ಲ ಬರೋದಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ಇದೆಷ್ಟು ಎಕ್ಸ್ಪೆನ್ಸಿವ್ ಜಾಗ ಅಂತ ನಿಮ್ಗೇನಾದ್ರೂ ಐಡಿಯಾ ಇದೆಯಾ? ಇಲ್ಲಿಗೆಲ್ಲ ಕಾಲಿಟ್ಟು ಇಷ್ಟೊಳ್ಳೆ ಜಾಗನ ಗಲೀಜ್ ಮಾಡಬೇಡಿ ಅಂತ ಆರ್ಗ್ಯೂ ಮಾಡಿದ್ಲು. ಸರೋಜಾ ಮಾತು ಕೇಳಿ ರಮಣ್ ಎಕ್ಸ್ಪ್ರೆಷನ್ ಚೇಂಜ್ ಆಯ್ತು. ಅವ್ರ ಹಿಂದೆ ತಿರುಗಿ ಕೋಲ್ಡ್ ಆಗಿ, ಏನ್ ಹೇಳಿದ್ರಿ, ಇನ್ನೊಂದ್ಸಲ ಹೇಳಿ ಅಂತ ಕೇಳಿದ್ರು. ಯಾಕೆ ಒಂದ್ಸಲ ಹೇಳಿದ್ರೆ ಕಿವಿ ಕೇಳಿಸಲ್ವಾ? ನಾನೇನ್ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೂ ಚೆನ್ನಾಗಿ ಗೊತ್ತಿದೆ. ನಿಮ್ಮ ಮಗ ಇನ್ನೂ ಜೈಲಿಂದ ಹೊರಗೆ ಬಂದಿಲ್ಲ. ಅದೇನ್ ಪಾಪ ಮಾಡಿ ಜೈಲಿಗೆ ಹೋಗಿದಾನೋ ಏನೋ ಗೊತ್ತಿಲ್ಲ. ಅಂಥ ಮಗನ್ ಹೆತ್ತು ಎಲ್ರಿಗೂ ಮುಖ ತೋರಿಸ್ಕೊಂಡು ಓಡಾಡೋದಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ? ಸರೋಜಾ ರೂಢ ಕೇಳಿದ್ರು. ಇದನ್ನ ಕೇಳಿ ರಮಣ್ಗೆ ಕೆಟ್ಟ ಕೋಪ ಬಂತು. ಅವರು, ನನ್ನ ಮಗ ಯಾವ ತಪ್ಪು ಮಾಡಿಲ್ಲ, ಅವನು ಇನ್ನೋಸೆಂಟ್ ಅಂತ ಕೂಗಿದ್ರು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.